Good evening, hi, hello, ಹೇಗಿದ್ದೀರಾ ಎಲ್ಲರೂ? Hello, hi, good evening. ಯಾರಿದ್ದೀರಾ? Double tap ಮಾಡಿ ಸ್ಕ್ರೀನ್ ಮೇಲೆ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹೊಸೊಬ್ಬರಾದರೆ ಸಬ್ಸ್ಕ್ರೈಬ್ ಮಾಡಿ. Hello, hi. ಚಲಿಸುವ ಕೋಲವು.
ಹೈಡಲ್ಲಿರೋರು ಬನ್ನಿ, ಕಮೆಂಟ್ ಮಾಡಿ. ಕಮೆಂಟ್ ಮನ್ಪುಲೆ, ಅಂಚನೆ ಲೈಕ್ ಕೊರ್ಲೆ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Hello, hi. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹಾಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನನ್ನೊಲವೇ ನನ್ನೊಲವೇ, ಹೀಗೊಂದು ಹೃದಯ ನನ್ನಲ್ಲೂ ಇದೆಯ ಎನ್ನುವ ಶಂಕೆಯು ಮೂಡುತ್ತಿದೆ, ಅಂದದ ಅಂಜಿಕೆ ಕಾಡುತ್ತಿದೆ. ನನ್ನೊಲವೇ ನನ್ನೊಲವೇ, ಹೀಗೊಂದು ಹೃದಯ ನನ್ನಲ್ಲೂ ಇದೆಯ ಎನ್ನುವ ಶಂಕೆಯು ಮೂಡುತ್ತಿದೆ, ಅಂದದ ಅಂಜಿಕೆ ಕಾಡುತ್ತಿದೆ. Hello, good evening. ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಹೈಡಲ್ಲಿರೋರು ಬನ್ನಿ. ಒಂದು ಲೈಕ್ ಕೂಡ ಆಗಿಲ್ಲ. ಒಂದು ಹೈಡಲ್ಲಿ ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ವಿಡಿಯೋಗೊಂದು ಕಮೆಂಟ್ ಹಾಕಿ, ವಾಪಸ್ ರಿಟರ್ನ್ ಮಾಡ್ತೇನೆ.
ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು. ಕಂಗಳು ಒಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನ. B L S Y hi hi. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹಾಗೆ ಗುಡ್ ಈವ್ನಿಂಗ್ ಅಂತ ಹೇಳ್ತಾ. Where are you from B L S Y? ನೀವು ಕನ್ನಡದವರ, Hindi, Tulu? Hi B L S Y. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಚಾನಲ್ಗೆ ನ್ಯೂ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಉಸಿರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ ನಿನ್ನಿಂದ ಎಪ್ಪೋ ಭಗವಂತ. ಇದ್ದರೂ ನಿನ್ನ ಜೊತೆ, ಹೋದರೂ ನಿನ್ನ ಜೊತೆ, ನೀನೇ ನಾನು, ನಾನೇ ನೀನು, ಪ್ರೀತಿ ಮೇಲಾಣೆ. ಕಂಗಳು ಎಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು. ನಿನ್ನಲಿ ನಾನಿರಲು ನಿನ್ನದೇ ಸಂಭ್ರಮಿಸಿ, ನಿನ್ನದೇ ಸಂಪೂರ್ಣ ಈ ಜೀವನ. ಹೈಡಲ್ಲಿ ಯಾರೆಲ್ಲ ಇದ್ದೀರಿ ಬೇಗ ಬಂದು ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಯಾರೆಲ್ಲ ಇದ್ದೀರಿ ಅಂತ ಒಮ್ಮೆ ಹೇಳಿ, ಕಮೆಂಟ್ ಮಾಡಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ, ಅಥವಾ ನಿಮ್ಮ ಫೇವ್ರೇಟ್ ಯಾವುದಾದ್ರೂ ಹಾಡಿದರೆ ಅದನ್ನು ಹೇಳಿ, ಹಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಕಮೆಂಟ್ ಹಾಕಿ. ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ, ಅದಕ್ಕೆ ಯಾವುದಕ್ಕಾದರೂ ಒಂದು ಕಮೆಂಟ್ ಹಾಕಿ, ರಿಟರ್ನ್ ಮಾಡ್ತೇನೆ.
दिल का दरिया बह ही गया, इश्क इबादत बन ही गया। खुद को मुझे तू सौंप दे, मेरी जरूरत तू बन गया। बात बिगड़ी है इस कदर, दिल है टूटा टूटे हैं हम, तेरे बिन अब न लेंगे एक भी दम। तुझे कितना चाहे और हम, तेरे साथ हो जाएंगे खत्म। तुझे कितना चाहने लगे हम। वक्त की राह आज तुम सा गया। ये ಲವ ಮಾರ್ರೆ ಪಕ್ಕಡ ಕಡಪುಟ್ರ ಬೇತೆ. ಅಡ್ಡ ಮಾರ್ರೆ ಎಲ್ಲ ಬೈಚೂರು.
ಮೀನಾ.